ನಮಸ್ಕಾರ ಸ್ನೇಹಿತರೆ, ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಎಕ್ಸಾಮ್ ನಡೆದು ತಾತ್ಕಾಲಿಕವಾದಂಥ ಒಂದು ಕೀ ಆನ್ಸರ್ಗಳನ್ನು ಬಿಟ್ಟು ತದನಂತರ ಪರಿಷ್ಕೃತವಾದಂಥ ಕೀ ಆನ್ಸರ್ಗಳನ್ನು ಬಿಟ್ಟಿದ್ದರು. ಇದೀಗ ಅಂತಿಮವಾದಂಥ ಕೀ ಆನ್ಸರ್ಗಳನ್ನು ಬಿಟ್ಟು ಮತ್ತು ನಿಮ್ಮ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದಂಥ ಒಂದು ಪ್ರಕಟಣೆ. ಈ ಒಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಕೀ ಉತ್ತರ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸುವಂಥ ಬಗ್ಗೆ ಕೆ ಎದವರು ಈಗ ಪ್ರಕಟಣೆ ಹೊರಡಿಸಿದ್ದಾರೆ. ಏನಪ್ಪ ಅಂದರೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮನ್ನು ನಡೆಸಲಾಗಿತ್ತು. ಆದರೆ ಕೀ ಉತ್ತರಗಳನ್ನು ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಸದರಿ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳಿದ್ದಲ್ಲಿ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಟೈಮ್ ಕೊಟ್ಟಿದ್ದರು. ತದನಂತರ ಹಲವಾರು ಅಭ್ಯರ್ಥಿಗಳು ಏನು ಮಾಡಿದ್ದಾರೆ ಅಂದರೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಆಕ್ಷೇಪಣೆಗಳನ್ನು ಸಲ್ಲಿಸಿದರು. ಆ ಕೆ ಎದವರು ಏನು ಮಾಡಿದ್ರು ಅಂದರೆ ವಿಷಯ ತಜ್ಞರ ಒಂದು ಸಮಿತಿಯ ಮೂಲಕ ಒಂದಷ್ಟು ಆಕ್ಷೇಪಣೆಗಳನ್ನು ಪರಿಶೀಲಿಸಿದ ನಂತರ ಅವರ ಒಂದು ಅಂದ್ರೆ ಆ ತಜ್ಞರ ಶಿಫಾರಸಿನಂತೆ ಏನು ಮಾಡಿದ್ರು, ಪರಿಷ್ಕೃತವಾದಂಥ ಕೀ ಉತ್ತರಗಳನ್ನು ಮೊನ್ನೆ ಅಂದರೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಮಾಡಿದರು. ನಂತರ ಅಂತಿಮ ಕೀ ಉತ್ತರಗಳನ್ನು ನಿನ್ನೆ ಅಂದರೆ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ವೆಬ್ಸೈಟ್ನಲ್ಲಿ ಬಿಟ್ಟಿರುವಂಥದ್ದು. ಮತ್ತು ಜೊತೆಗೆ ನಿಮ್ಮ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಈ ಒಂದು ನೋಡಿ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಸದರಿ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ, ಅಂದರೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನೀವು ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸ್ಬೋದು. ಅಂದರೆ ಕೆ ವೆಬ್ಸೈಟ್ಗೆ ಹೋಗ್ಬೇಕಂದ್ರೆ ಇಲ್ಲ, ಇದೇ ಒಂದು ಕೆ ಎ ವೆಬ್ಸೈಟ್ನ ಅದು ಸಾರಿ ಕೆ ಎ ಆಫೀಸ್ಗೆ ಹೋಗೋಂಥ ಅವಶ್ಯಕತೆ ಏನಿಲ್ಲ. ಕೆ ಎ ವೆಬ್ಸೈಟ್ನಲ್ಲೇ ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಒಂದಷ್ಟು ಪೂರಕ ದಾಖಲೆಗಳ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ನೋಡ್ತಾ ಹೋಗೋಣ. ಇದು ನೋಡಿ ಸ್ನೇಹಿತರೆ, ಕೆ ಎ ಅಂತೇಳಿ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಕೆ ಎ ಓಮ್ ಓಪನ್ ಆಗುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ತ್ರೀ ಡಾಟ್ಸ್ ಕಾಣುತ್ತೆ ರೈಟ್ ಸೈಡು. ತದನಂತರ ಇಲ್ಲಿ ಪ್ರವೇಶ ಅಂತಿದೆ. ಪ್ರವೇಶದ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ, ಕೊನೆಯಿಂದ ಮೂರನೇದು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಬಂದ್ರಪ್ಪ ಅಂದರೆ ಇಲ್ಲಿ ಮೂರನೇ ಲಿಂಕ್ ಏನಿದೆ ಆ ಒಂದು ಪ್ರಕಟಣೆ ಇರುವಂಥದ್ದು. ಎರಡನೇ ಲಿಂಕ್ ಏನಿದೆ ಅಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಅಂಕ ನೋಡಿ, ಹಾಂ ಇಲ್ಲಿ ತಾತ್ಕಾಲಿಕ ಫಲಿತಾಂಶ ಲಿಂಕ್ ಅಂತ ಏನಿದೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಬೇಕು. ಈ ಕಡೆ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ ನೀವು ಕೊನೆಗೆ ಸಬ್ಮಿಟ್ ಹೊಡೆದ್ರಿ ಅಂತಂದರೆ ನಿಮ್ಮ ಒಂದು ಪ್ರೊವಿಷನಲ್ ರಿಸಲ್ಟ್ ಶೋ ಆಗುತ್ತೆ. ಇಲ್ಲಿ ಏನು ಮಾಡಬೇಕು ಅಂತಂದರೆ, ಒಂದು ವೇಳೆ ಈ ಲಿಂಕ್ ಮೇ ಅದನ್ನು ನೋಡೋದು ಹೇಗೆ ಅಂತಲೂ ಈಗ ಹೇಳಿದ್ದೀನಿ. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ, ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ ಸಬ್ಮಿಟ್ ಮಾಡ್ತೀರಿ. ಯಾವುದೋ ಒಂದು ಸ್ಕೋರು ಬರುತ್ತೆ. ಆ ಸ್ಕೋರು ಮತ್ತು ನಿಮ್ಮ ಒ ಎಮ್ ಆರ್ನಲ್ಲಿ ನೀವು ಈಗಾಗಲೇ ತಾತ್ಕಾಲಿಕ ಕೀ ಉತ್ತರ ಮತ್ತು ಪರಿಷ್ಕೃತ ಕೀ ಉತ್ತರದ ಮೂಲಕ ಅಂತಿಮವಾದಂಥ ಒಂದು ಸ್ಕೋರ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಅಂದರೆ ಒ ಎಮ್ ಆರ್ ಮೂಲಕ. ಈಗ ಇಲ್ಲಿ ನೀವು ಈ ಲಿಂಕ್ ಮೇಲೆ ಅಂದರೆ ಈ ಒಂದು ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡಿ, ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ ಸಬ್ಮಿಟ್ ಮಾಡಿರ್ತೀರಿ. ಇಲ್ಲಿ ಒಂದು ಸ್ಕೋರ್ ಏನು ಬರುತ್ತಲ್ಲ, ಆ ಸ್ಕೋರಿಗೂ ಮತ್ತು ನೀವು ಒ ಎಮ್ ಆರಲ್ಲಿ ನೋಡ್ಕೊಂಡಂಥ ಸ್ಕೋರಿಗೂ ಸೇಮ್ ಇತ್ತಂದರೆ ಓಕೆ. ಒಂದು ವೇಳೆ ಏನಾದರೂ ವ್ಯತ್ಯಾಸ ಆಯಿತು ಅಂತಂದರೆ ನೀವು ಇದಕ್ಕೆ ಆಕ್ಷ ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗತ್ತೆ. ಏನಪ್ಪ ಅಂತಂದರೆ ಈಗ ಇಲ್ಲಿ ಒಂದು ಪ್ರೊವಿಷನಲ್ ರಿಸಲ್ಟ್ ಏನಿದೆ, ಈ ಪ್ರೊವಿಷನಲ್ ರಿಸಲ್ಟ್ ಏನಾದರೂ ಕಡಿಮೆ ಇತ್ತು, ನಿಮ್ಮ ಒ ಎಮ್ ಆರ್ನಲ್ಲಿ ಜಾಸ್ತಿ ಇತ್ತು ಅಂದರೆ ಅದನ್ನು ಪ್ರೊವಿಷನಲ್ ರಿಸಲ್ಟನ್ನು ನೋಡಬೇಕಾಗಿರುತ್ತೆ. ಯಾವ ರೀತಿ ಅದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಬೇಕು ವ್ಯತ್ಯಾಸ ಆಯಿತು ಅಂದರೆ, ಇಲ್ಲಿ ಒಂದನೇ ಲಿಂಕ್ ಇದೆ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣೆ ಲಿಂಕ್ ಅಂತ ಏನಿದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಈ ರೀತಿ ಓಪನ್ ಆಗುತ್ತೆ. ತಾವಿಲ್ಲಿ ನೋಡ್ಬೋದು, ಇಮೇಲ್ ಅಂತಿದೆ, ಆಲ್ರೆಡಿ ಅದು ತನ್ನ ಇಮೇಲನ್ನು ತಗೊಳುತ್ತೆ. ರಿಜಿಸ್ಟರ್ ನಂಬರ್, ನಿಮ್ಮ ಒಂದು ರಿಜಿಸ್ಟರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ, ಜೊತೆಗೆ ಕ್ಯಾಂಡಿಡೇಟ್ ನೇಮನ್ನು ಅಂದರೆ ನಿಮ್ಮ ನೇಮನ್ನು ಎಂಟ್ರಿ ಮಾಡಿ, ಎಕ್ಸಾಮ್ ಡೇಟ್ ಅಂತ ಹೇಳಿದೆ, ಅದು ಎಕ್ಸಾಮ್ ಡೇಟನ್ನು ಎಂಟ್ರಿ ಮಾಡಿ, ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತಾನೇ ತೊಗೊಳುತ್ತೆ. ಪೇಪರ್ ಒನ್ ಜನರಲ್ ಪೇಪರ್ ಅಂತ ಆಲ್ರೆಡಿ ತಾನೇ ತೊಗೊಳುತ್ತೆ. ಮತ್ತು ಕ್ವಶನ್ ಪೇಪರ್ ವರ್ಷನ್ ಕೋಡ್ ನೋಡಿ, ಕ್ವಶನ್ ಪೇಪರ್ ನೀವು ಒಂದನೇ ಪೇಪರ್ಗೆ ಅಂದರೆ ಈಗ ಜಿ ಕೆ ಪೇಪರ್ ಏನಿದೆ ಅಂದರೆ ಜನರಲ್ ಪೇಪರ್ ಏನಿದೆ, ಆ ಜನರಲ್ ಪೇಪರ್ಗೆ ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿತ್ತಂದರೆ ಜನರಲ್ ಪೇಪರ್ ಸೆಲೆಕ್ಟ್ ಮಾಡಿಕೊಂಡು ತದನಂತರ ಆ ಒಂದು ಜನರಲ್ ಪೇಪರ್ನ ಕ್ವಶನ್ ಪೇಪರ್ ವರ್ಷನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ತದನಂತರ ಒಂದು ವೇಳೆ ಎರಡನೇ ಪೇಪರ್ ಇರುತ್ತೆ, ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ, ಯಾವುದೋ ಒಂದು ಸಬ್ಜೆಕ್ಟ್ ನಿಮ್ಮ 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 ಸಬ್ಜೆಕ್ಟ್ಗಳನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ತದನಂತರ ಆ ಒಂದು ಕ್ವಶನ್ ಪೇಪರ್ನ ಅಂದರೆ ಒಂದು ವರ್ಷನನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ತದನಂತರ ಕೊನೆಯದಾಗಿ ಅಬ್ಜೆಕ್ಷನ್ ಇನ್ ಬ್ರೀಫ್, ಅಂದರೆ ಇಲ್ಲಿ ಏನೆಲ್ಲ ಏನು ಬದಲಾವಣೆ ಆಗಬೇಕಾಗಿತ್ತು, ನಿಮ್ಮ ಒಂದು ಅಬ್ಜೆಕ್ಷನ್ ಏನಿದೆ ಅದನ್ನು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಜೊತೆಗೆ ಅದಕ್ಕೆ ಪೂರಕವಾದಂಥ ಒಂದು ದಾಖಲೆಯನ್ನು ಇಲ್ಲಿ ಆ್ಯಡ್ ಫೈಲ್ ಅಂತ ಏನಿದೆ, ಈ ಆ್ಯಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಗ್ಯಾಲರಿ ಓಪನ್ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಪಿ ಡಿ ಎಫನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ತದನಂತರ ಇಲ್ಲಿ ಸಬ್ಮಿಟ್ ಮಾಡಿದ್ರಿ ಅಂತಂದರೆ ಅದು ಕೆ ಇ ಎದವರಿಗೆ ಹೋಗುತ್ತೆ. ನಿಮ್ಮ ಒಂದು ಅಬ್ಜೆಕ್ಷನ್ ಸರಿಯಾಗಿತ್ತು ಅಂತಂದರೆ ಅದನ್ನು ಅವ್ರು ಕನ್ಸಿಡರ್ ಮಾಡ್ತಾರೆ. ಒಂದು ವೇಳೆ ಏನಾದರೂ ಅದು ಸರಿ ಇಲ್ಲದೇ ಇದ್ದಿದ್ದರೆ ರಿಜೆಕ್ಟ್ ಮಾಡ್ತಾರೆ. ಆ ಕಾರಣದಿಂದಾಗಿ ತಾವೆಲ್ಲರೂ ಒಂದು ವೇಳೆ ವ್ಯತ್ಯಾಸ ಇದ್ದರೆ ಇಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸ್ತಾ ಹೋಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಎಕ್ಸಾಮ್ ನಡೆದು ತಾತ್ಕಾಲಿಕವಾದಂಥ ಒಂದು ಕೀ ಆನ್ಸರ್ಗಳನ್ನು ಬಿಟ್ಟು ತದನಂತರ ಪರಿಷ್ಕೃತವಾದಂಥ ಕೀ ಆನ್ಸರ್ಗಳನ್ನು ಬಿಟ್ಟಿದ್ದರು. ಇದೀಗ ಅಂತಿಮವಾದಂಥ ಕೀ ಆನ್ಸರ್ಗಳನ್ನು ಬಿಟ್ಟು ಮತ್ತು ನಿಮ್ಮ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತಾವಿಲ್ಲಿ ನೋಡ್ಬೋದು, ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದಂಥ ಒಂದು ಪ್ರಕಟಣೆ. ಈ ಒಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಕೀ ಉತ್ತರ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸುವಂಥ ಬಗ್ಗೆ ಕೆ ಎದವರು ಈಗ ಪ್ರಕಟಣೆ ಹೊರಡಿಸಿದ್ದಾರೆ. ಏನಪ್ಪ ಅಂದರೆ, ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮನ್ನು ನಡೆಸಲಾಗಿತ್ತು. ಆದರೆ ಕೀ ಉತ್ತರಗಳನ್ನು ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿ, ಸದರಿ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳಿದ್ದಲ್ಲಿ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಟೈಮ್ ಕೊಟ್ಟಿದ್ದರು. ತದನಂತರ ಆ, ಹಲವಾರು ಅಭ್ಯರ್ಥಿಗಳು ಏನು ಮಾಡಿದ್ದಾರೆ ಅಂದರೆ, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆ, ಅಭ್ಯರ್ಥಿಗಳು ಆಕ್ಷೇಪಣೆಗಳನ್ನು ಸಲ್ಲಿಸಿದರು. ಆ ಕೆ ಎದವ್ರು ಏನು ಮಾಡಿದ್ರು ಅಂದರೆ, ವಿಷಯ ತಜ್ಞರ ಒಂದು ಸಮಿತಿಯ ಮೂಲಕ ಒಂದಷ್ಟು ಆ, ಆಕ್ಷೇಪಣೆಗಳನ್ನು ಪರಿಶೀಲಿಸಿದ ನಂತರ ಆ, ಅವರ ಒಂದು ಅಂದ್ರೆ ಆ ತಜ್ಞರ ಶಿಫಾರಸಿನಂತೆ ಏನು ಮಾಡಿದ್ರು, ಪರಿಷ್ಕೃತವಾದಂಥ ಕೀ ಉತ್ತರಗಳನ್ನು ಮೊನ್ನೆ ಅಂದರೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಮಾಡಿದರು. ನಂತರ ಅಂತಿಮ ಕೀ ಉತ್ತರಗಳನ್ನು ನಿನ್ನೆ ಅಂದರೆ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ವೆಬ್ಸೈಟ್ನಲ್ಲಿ ಬಿಟ್ಟಿರುವಂಥದ್ದು. ಮತ್ತು ಜೊತೆಗೆ ನಿಮ್ಮ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಈ ಒಂದು ನೋಡಿ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಸದರಿ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ, ಅಂದರೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನೀವು ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸ್ಬೋದು. ಅಂದರೆ ಕೆ ವೆಬ್ಸೈಟ್ಗೆ ಹೋಗ್ಬೇಕಂದ್ರೆ ಇಲ್ಲ, ಇದೇ ಒಂದು ಕೆ ಎ ವೆಬ್ಸೈಟ್ನ ಅದು ಸಾರಿ ಕೆ ಎ ಆಫೀಸ್ಗೆ ಹೋಗೋಂಥ ಅವಶ್ಯಕತೆ ಏನಿಲ್ಲ. ಕೆ ಎ ವೆಬ್ಸೈಟ್ನಲ್ಲೇ ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಒಂದಷ್ಟು ಪೂರಕ ದಾಖಲೆಗಳ ಮೂಲಕ ಆ, ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಆ, ಇಲ್ಲಿ ನೋಡ್ತಾ ಹೋಗೋಣ. ಇದು ನೋಡಿ ಸ್ನೇಹಿತರೆ, ಕೆ ಎ ಅಂತೇಳಿ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಕೆ ಎ ಓಮ್ ಓಪನ್ ಆಗುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲಿ ತ್ರೀ ಡಾಟ್ಸ್ ಕಾಣುತ್ತೆ ರೈಟ್ ಸೈಡು. ತದನಂತರ ಇಲ್ಲಿ ಪ್ರವೇಶ ಅಂತಿದೆ. ಪ್ರವೇಶದ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ, ಕೊನೆಯದಿಂದ ಮೂರನೇದು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಬಂದ್ರಪ್ಪ ಅಂದರೆ ಇಲ್ಲಿ ಆ, ಮೂರನೇ ಲಿಂಕ್ ಏನಿದೆ ಆ ಒಂದು ಪ್ರಕಟಣೆ ಇರುವಂಥದ್ದು. ಎರಡನೇ ಲಿಂಕ್ ಏನಿದೆ ಅಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಅಂಕ ಆ, ನೋಡಿ ಹಾಂ ಇಲ್ಲಿ.